ಮಾನ್ಯ ಸದಸ್ಯರು ಕೇಳಿದ ಹಾಗೆ 547 ನಮ್ಮ ದಾವಣಗೆರೆ ಇದರಲ್ಲಿ ಇದೆ, ಅವರು ಸಂಬಂಧಪಟ್ಟ ಕೇಳಿದಂಥ ತಾಲೂಕಿಗೆ. ಆದರೆ ಅವರು ಹೇಳ್ತಾರೆ ಅಂಗನವಾಡಿ ಕಾರ್ಯಕರ್ತರ ಸಂಖ್ಯೆ ಕಡಿಮೆ ಇದೆ, ಅಂಗನವಾಡಿ ಜಾಸ್ತಿ ಇದ್ದಾವೆ, ಕಾರ್ಯಕರ್ತರು ಕಡಿಮೆ ಇದ್ದಾರಂತ. ಪ್ರೊಸೆಸ್ ಶುರು ಆಗಿದೆ, ಈಗಾಗಲೇ ಆನ್ಲೈನ್ ಮೇಲೆ ಅರ್ಜಿಗಳನ್ನು ಆಹ್ವಾನ ಮಾಡಿದ್ದೀವಿ. ಆದಷ್ಟು ಶೀಘ್ರದಲ್ಲೇ, ಯಾಕಂದರೆ ಅದೊಂದು ಕಮಿಟಿ ಇರುತ್ತೆ, DC ಅವ್ರನ್ನ CEOನ ಒಳಗೊಂಡು ಒಂದು ಕಮಿಟಿ, ಜಿಲ್ಲಾ ಮಟ್ಟದಲ್ಲಿ ಒಂದು ಕಮಿಟಿ ಇರುತ್ತೆ. ಮೊನ್ನೆ ಇಲೆಕ್ಷನ್ ಆದಮೇಲೆ ನಮಗೆ ಒಂದು 4-5 ತಿಂಗಳು ನಮಗೆ ಸ್ವಲ್ಪ ಹಿಂದೆ ಮುಂದೆ ಆಯಿತು. ಆದಷ್ಟು ಶೀಘ್ರದಲ್ಲಿ ಅಂಗನವಾಡಿ ಕಾರ್ಯಕರ್ತರ ಭರ್ತಿಯನ್ನು ನಾವು ಮಾಡ್ಕೊಳ್ತೀವಿ. ಇನ್ನು ಭಾಷೆ ಬಗ್ಗೆ ಹೇಳಿದ್ದಾರೆ ಮಾನ್ಯ ಸದಸ್ಯರು, ಉರ್ದು ಆಗಲಿ ಅಥವಾ ಮರಾಠಿ ಆಗಲಿ, ಸದ್ಯಕ್ಕೆ ನಮ್ಮ ಮುಂದೆ ಆ ರೀತಿ ಯಾವುದೇ ಪ್ರಸ್ತಾವನೆ ಇಲ್ಲ. ಆದರೆ ನಾವು ನಮ್ಮ ಶಾಲೆಗಳನ್ನು, ನಮ್ಮ ಅಂಗನವಾಡಿಯ ಮುಖ್ಯ ಉದ್ದೇಶ ಪೌಷ್ಟಿಕ ಆಹಾರದ ಜೊತೆಯಲ್ಲಿ ಉತ್ತಮ ಗುಣಮಟ್ಟದ ಶಿಕ್ಷಣ ಅಂತ. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಈಗಾಗಲೇ ನಮಗೆ ಮೌಖಿಕವಾಗಿ ಅನುಮತಿಯನ್ನ ಕೊಟ್ಟಿದ್ದಾರೆ. ಮುಂಬರುವಂತ ದಿನದಲ್ಲಿ ಇದೇ ತಿಂಗಳು 22ನೇ ತಾರೀಕು ನಾವು ಗವರ್ಮೆಂಟ್ ಮಾಂಟೆಸರಿ ಅಂತ ಅಂಗನವಾಡಿಗಳನ್ನ ಒಂದು ಅಪ್ಗ್ರೇಡ್ ಮಾಡೋಕೆ ಇದನ್ನ ಮಾಡಿದ್ವಿ. ಕನ್ನಡ ಮತ್ತು ಇಂಗ್ಲಿಷ್ ಮೀಡಿಯಂನಲ್ಲಿ ಗವರ್ಮೆಂಟ್ ಮಾಂಟೆಸರಿ LKG ಮತ್ತು UKGಗಳನ್ನ ಮಾಡಲಿಕ್ಕೆ ನಾವು ಕ್ರಮ ತೆಗೆದುಕೊಂಡಿದ್ದೀವಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.